ಇದೇನ್ ನಡೆದಿದೆ ಮಲೆನಾಡಲ್ಲಿ, Sagara ದಲ್ಲಿ? ಅರಣ್ಯ ಅಧಿಕಾರಿಗಳಿಂದ ಬಿಲ್ ವಿದ್ಯೆ ಆಗಿದೆಯಾ? ಅರಣ್ಯ ಇಲಾಖೆಯಿಂದ ಕೋಟಿ ಕೋಟಿ ಲೂಟಿ ಆಗಿದೆಯಾ? Shivamogga ಜಿಲ್ಲೆ Sagara ತಾಲೂಕಿನ Bellandur ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಈ ವಿದ್ಯಮಾನವನ್ನು ನೋಡಿದರೆ ಇಂತಹ ಒಂದು ಅನುಮಾನ ಬರೋದು ಸಹಜ. ಅರಣ್ಯ ಪ್ರದೇಶದಲ್ಲಿ ಅರಣ್ಯೀಕರಣ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅಂದ್ರೆ ಕಾಡಿರೋ ಜಾಗದಲ್ಲಿ ಇವರು ಸಸಿ ನೆಟ್ಟು ಗಿಡ ಬೆಳೆಸ್ತಾರಂತೆ. ಅಂದ್ರೆ ಈಗಾಗಲೇ ಗಿಡಗಳಿದಾವೆ, ಕಾಡಿದೆ ಅಲ್ಲಿ, ಅಲ್ಲಿ ಹೋಗಿ ಅರಣ್ಯೀಕರಣ ಮಾಡ್ತಾರೆ. ಅಂದ್ರೆ ಇವ್ರ ಯೋಜನೆಗೆ ತೋರಿಸಿರ್ತಕ್ಕಂಥ ಪ್ರದೇಶ ಕಾಡು ಇರ್ತಕ್ಕಂಥ, ಈಗಾಗಲೇ ಗಿಡ ಮರಗಳು ಇರ್ತಕ್ಕಂಥ ಜಾಗ, ಅಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೊರಟಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಡಗಳನ್ನ, ಗಿಡ ಮರ ಗಿಡ ಸಸಿಗಳನ್ನ ತಂದಿದ್ದಾರೆ. ಅಲ್ಲಿ ಹಗ ಅಲ್ಲಿ ಹಗರಣ ಆಗಿದೆ ಅಂತೇಳಿ ಈಗ ಆರೋಪ ಕೇಳಿ ಬರ್ತಾ ಇರೋದು. ರೈತ ಸಂಘದವರು ಈ ಆರೋಪವನ್ನು ಮಾಡ್ತಾ ಇದ್ದಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ. ಅಂದ್ರೆ ಅಲ್ಲಿ ಹಣ ಮಾಡೋದಕ್ಕೆ ಗಿಡ ನೆಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು ಈ ರೈತ ಸಂಘ ರೈತ ಸಂಘದವರು. ದಾಖಲೆಗಳಲ್ಲಿ ಗುಂಡಿ ಲೆಕ್ಕ ಇರುತ್ತೆ, ಗಿಡ ಲೆಕ್ಕ ಇರುತ್ತೆ, ಆದ್ರೆ ಸರ್ಕಾರಕ್ಕೆ ಮಾತ್ರ ನಾಮ ಇರುತ್ತೆ. ಗಿಡನೇ ನೆಡದೆ ಮುಚ್ಚಿ ಹಾಕಿದರೆ ಅರಣ್ಯ ಇಲಾಖೆ ಸಿಬ್ಬಂದಿ ಅಂತೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಆಗಿದೆ ಅರಣ್ಯ ಇಲಾಖೆಯಿಂದ ಅಂತ ಈಗ ಇವ್ರು ಹೇಳ್ತಾ ಇರೋದು. ಲಕ್ಷಾಂತರ ಗಿಡ ನೆಡದ್ರೋದ್ರಲ್ಲಿ ಹಗರಣ ಆಗಿದೆ. ನೆಪ ಮಾತ್ರಕ್ಕೆ ಗಿಡ ನೆಟ್ಟಿದ್ದಾರೆ. ಅದು ಗಿಡಗಳಿರೋ ಕಡೆನೇ ಹೋಗಿ, ಅರಣ್ಯ ಇರೋ ಕಡೆನೇ ಹೋಗಿ ನೆಪ ಮಾತ್ರಕ್ಕೆ ಗಿಡ ನೆಟ್ಟಿದ್ದಾರೆ.
ಈಗ ಅಲ್ಲಿ ಸಿಕ್ಕಂತ ಆ ಸಸಿಗಳು ಯಾವುದು, ಅವು ಯಾಕೆ ಅಲ್ಲಿ ಬಿದ್ದಿದ್ವು, ಆ ಗುಂಡಿಗಳು ತೆಗೆದಿದ್ದಾರೆ, ಅದು ಯಾಕೆ ಬಳಸಿಲ್ಲ, ಯಾಕೆ ನೆಟ್ಟಿಲ್ಲ, ಇನ್ನ ಮರಗಳಿದ್ದ ಕಡೆನೇ ಹೋಗಿ ಇವ್ರು ಯಾಕೆ ಅರಣ್ಯೀಕರಣ ಮಾಡ್ತೀವಿ ಅಂತ ಹೋದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ಅರಣ್ಯ ಇಲಾಖೆ ಉತ್ತರವನ್ನು ಕೊಡಬೇಕಾಗಿದೆ. ಆದ್ರೆ ಇದಕ್ಕೆ ರೈತರು ಹೊಣೆ ಮಾಡ್ತಿರೋದು ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರನ್ನ, ಅವರೇ ರಾಜೀನಾಮೆ ಕೊಡಬೇಕು ಅಂತೇಳಿ. ಇಲ್ಲಿ ಏನೋ ಕಣ್ಣಿಗೆ ಕಾಣಂಗೆ ಒಂದು ಹಣ್ಣಿನಲ್ಲಿ ಎಲ್ಲೋ ಒಂದಿಷ್ಟು ಈ ತರದ್ದು ಗುಂಡಿ ತೆಗಿ ಗುಂಡಿ ತೆಗಿತೀವಿ ಅಂತೇಳಿ, ಗಿಡ ನೆಡ್ತೀವಿ ಅಂತ ಹೇಳಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದೇನೋ ಕಾಣ್ತಾ ಇದೆ. ಆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಏನೇನಾಗಿದೆಯೋ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರು ರಾಜೀನಾಮೆ ಕೊಡಬೇಕು, ಉನ್ನತ ಮಟ್ಟದ ತನಿಖೆಯನ್ನು ಮಾಡಬೇಕು ಅಂತೇಳಿ ರೈತ ಮುಖಂಡರು ಒತ್ತಾಯವನ್ನು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಲೂಟಿ ಆಗಿದೆ ಅಂತ ಅವ್ರದ್ದು ಅನುಮಾನ. ಈಗ ಇಲ್ಲಿ ದೃಶ್ಯ ಇದೆ, ಇದು shivamogga ಜಿಲ್ಲೆ Sagara ತಾಲೂಕಿನ Bellandur ಗ್ರಾಮದಲ್ಲೇ ಆಗಿರ್ತಕ್ಕಂಥ ವಿದ್ಯಮಾನ. ಅರಣ್ಯ ಪ್ರದೇಶ ನೋಡಿ, ಸುತ್ತಮುತ್ತ ಎಲ್ಲ ಗಿಡಗಳಿದ್ದಾವೆ, ಅಲ್ಲೇ ಹೋಗಿದ್ದಾರೆ. ಏನಾಗುತ್ತೆ ಮುಂದೆ ನೋಡ್ಬೇಕಾಗಿದೆ.
ಅಲ್ಲ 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 ಬ್ಯಾಟ್ರಿ ಅಲ್ಲಿಂದ.
ಗಿಡ ಎಬ್ಬಿಸಿ ಸಾಕಿ ಸಲುವಿ ತಂದು ಇಲ್ಲಿ ಈ ಥರ ಮತ್ತೆ.
ಅದೇ ಒಂದು ಕಾಲು ಎಕರೆ ಜಾಗದಾಗೆ ಕಾಲು ಎಕರೆ ಜಾಗದಾಗೆ ಇಡೀ ಕಾಡಾಗಿ ಎಷ್ಟು ಬಿಟ್ಟಿರ್ಬೋದು ಇವರು.
ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಅರಣ್ಯೀಕರಣ ಕಾರ್ಯಕ್ರಮದ ಅಡಿ ಏನು ಗಿಡಗಳನ್ನ ನೆಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ನೈಸರ್ಗಿಕ ಅರಣ್ಯ ಬೆಳೆಸುವ ನಿಟ್ಟಿನಲ್ಲಿ ಕಾಡು ಜಾತಿಯ ಸಸಿಗಳನ್ನ ವರ್ಷಾನುಗಟ್ಲೆ ಅರಣ್ಯ ಇಲಾಖೆ ಬೆಳೆಸಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯದಲ್ಲಿ ನೆಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಸಸಿಗಳನ್ನ ತಂದು ನೆಡ್ತಕ್ಕಂಥ ವಿಚಾರದಲ್ಲಿ ಬಹಳ ದೊಡ್ಡ ಹಗರಣ ಮತ್ತೆ ಲೋಪದೋಷ ಆಗಿದೆ ಅಂತ, ಕರ್ತವ್ಯ ಲೋಪ ಆಗಿದೆ ಅನ್ನೋ ವಿಚಾರದಲ್ಲಿ ನಮ್ಮ ರೈತರೆಲ್ಲ ಈ ವಿಷಯ ಬಹಿರಂಗಪಡಿಸಿದಾಗ ನಾವು ಈ ಸ್ಥಳಕ್ಕೆ ಬಂದಿದ್ದೀವಿ. ಈ ಅರಣ್ಯ ದಟ್ಟ ಅರಣ್ಯದ ಮಧ್ಯ ನಿಂತು ಇವ್ರು ಮಾಡಿರ್ತಕ್ಕಂಥ ಅವ್ಯವಹಾರ, ಕರ್ತವ್ಯ ಲೋಪವನ್ನ ವೀಕ್ಷಣೆ ಮಾಡಿದ್ದೇವೆ. ಏನಪ್ಪಾ ಅಂತ ಅಂದ್ರೆ ಗುಂಡಿ ಲೆಕ್ಕ, ಗಿಡದ ಲೆಕ್ಕ ಅದು ಸರ್ಕಾರಕ್ಕೆ ಮಾತ್ರ. ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಅವ್ರು ಹಣ ಮಾಡ್ಲಿಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಯಾವ ಗಿಡಗಳನ್ನ ನೆಡದೆ ಲಕ್ಷಾಂತರ ಸಸಿಗಳನ್ನ ಕಡಿದು ಅದನ್ನ ಒಂದ್ ಕಡೆ ಮಟ್ಟಿಲೆಲ್ಲ ಒತ್ತಿ ಮುಚ್ಚಾಕಿದ್ದಾರೆ. ಎಲ್ಲೋ ರಸ್ತೆ ಬದಿಲ ನಾಲ್ಕಾರು ಗುಂಡಿ ತೆಗೆದು ಒಂದಿಷ್ಟು ಗಿಡಗಳು ನೆಟ್ಟಿದ್ವು, ನೆಪ ಮಾತ್ರಕ್ಕೆ ನೆಟ್ಟು ಉಳಿದ ಎಂತ ಎಲ್ಲ ಬರೀ ಲೆಕ್ಕಕ್ಕೆ ತೋರಿಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಹೊಡೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಕ್ಷ್ಯಾಧಾರ ಸಮೇತ ರೈತ ಸಂಘ ಬಹಿರಂಗಪಡಿಸಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಈ ತಕ್ಷಣ ರಾಜೀನಾಮೆ ಕೊಡಬೇಕು. ಬರೀ shivamogga ಜಿಲ್ಲೆಯ ಒಂದು ಗ್ರಾಮದಲ್ಲೆಲ್ಲ ಇಡೀ ರಾಜ್ಯಾದ್ಯಂತ ಈ ಲೂಟಿ ನಡೆದಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಉತ್ತಮ ಉನ್ನತ ಮಟ್ಟದ ತನಿಖೆ ಆಗಬೇಕು, ಅದರ ಅಗತ್ಯ ಇದೆ. ಈ ಕೂಡಲೇ ಈ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆಯ ರಾಜೀನಾಮೆ ಪಡೆದು ತನಿಖೆ ಆದೇಶ ಮಾಡಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೇವೆ.
ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಅರಣ್ಯೀಕರಣ ಕಾರ್ಯಕ್ರಮದ ಅಡಿ ಏನು ಗಿಡಗಳನ್ನ ನೆಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ನೈಸರ್ಗಿಕ ಅರಣ್ಯ ಬೆಳೆಸುವ ನಿಟ್ಟಿನಲ್ಲಿ ಕಾಡು ಜಾತಿಯ ಸಸಿಗಳನ್ನ ವರ್ಷಾನುಗಟ್ಲೆ ಅರಣ್ಯ ಇಲಾಖೆ ಬೆಳೆಸಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯದಲ್ಲಿ ನೆಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಸಸಿಗಳನ್ನ ತಂದು ನೆಡ್ತಕ್ಕಂಥ ವಿಚಾರದಲ್ಲಿ ಬಹಳ ದೊಡ್ಡ ಹಗರಣ ಮತ್ತೆ ಲೋಪದೋಷ ಆಗಿದೆ ಅಂತ, ಕರ್ತವ್ಯ ಲೋಪ ಆಗಿದೆ ಅನ್ನೋ ವಿಚಾರದಲ್ಲಿ ನಮ್ಮ ರೈತರೆಲ್ಲ ಈ ವಿಷಯ ಬಹಿರಂಗಪಡಿಸಿದಾಗ ನಾವು ಈ ಸ್ಥಳಕ್ಕೆ ಬಂದಿದ್ದೀವಿ. ಈ ಅರಣ್ಯ ದಟ್ಟ ಅರಣ್ಯದ ಮಧ್ಯೆ ನಿಂತು ಇವ್ರು ಮಾಡಿರ್ತಕ್ಕಂಥ ಅವ್ಯವಹಾರ, ಕರ್ತವ್ಯ ಲೋಪವನ್ನ ವೀಕ್ಷಣೆ ಮಾಡಿದ್ದೇವೆ. ಏನಪ್ಪಾ ಅಂತಂದ್ರೆ ಗುಂಡಿ ಲೆಕ್ಕ, ಗಿಡದ ಲೆಕ್ಕ ಅದು ಸರ್ಕಾರಕ್ಕೆ ಮಾತ್ರ. ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಅವ್ರು ಹಣ ಮಾಡ್ಲಿಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಯಾವ ಗಿಡಗಳನ್ನ ನೆಡದೆ ಲಕ್ಷಾಂತರ ಸಸಿಗಳನ್ನ ಕಡಿದು ಅದನ್ನ ಒಂದ್ ಕಡೆ ಮಟ್ಟಿಲೆಲ್ಲ ಒತ್ತಿ ಮುಚ್ಚಾಕಿದ್ದಾರೆ. ಎಲ್ಲೋ ರಸ್ತೆ ಬದಿಲ ನಾಲ್ಕಾರು ಗುಂಡಿ ತೆಗೆದು ಒಂದಿಷ್ಟು ಗಿಡಗಳು ನೆಟ್ಟಿದ್ವು, ನೆಪ ಮಾತ್ರಕ್ಕೆ ನೆಟ್ಟು ಉಳಿದ ಎಂತ ಎಲ್ಲ ಬರೀ ಲೆಕ್ಕಕ್ಕೆ ತೋರಿಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಹೊಡೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಕ್ಷ್ಯಾಧಾರ ಸಮೇತ ರೈತ ಸಂಘ ಬಹಿರಂಗಪಡಿಸಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಈ ತಕ್ಷಣ ರಾಜೀನಾಮೆ ಕೊಡಬೇಕು. ಬರೀ shivamogga ಜಿಲ್ಲೆಯ ಒಂದು ಗ್ರಾಮದಲ್ಲೆಲ್ಲ ಇಡೀ ರಾಜ್ಯಾದ್ಯಂತ ಈ ಲೂಟಿ ನಡೆದಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಉತ್ತಮ ಉನ್ನತ ಮಟ್ಟದ ತನಿಖೆ ಆಗಬೇಕು, ಅದರ ಅಗತ್ಯ ಇದೆ. ಈ ಕೂಡಲೇ ಈ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆಯ ರಾಜೀನಾಮೆ ಪಡೆದು ತನಿಖೆಗೆ ಆದೇಶ ಮಾಡಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೇವೆ.
ಅವರಿಗೆ
ಅದೇ ಮಾಡದ್ದೇವ ಒಂದು ವರ್ಷ ಕಟ್ಲೆ ಸಾಕಿ ಸಲುವಿ ಅವರು ಡಿಪಾರ್ಟ್ಮೆಂಟ್ನೇ ಅವ್ನ ಗಿಡ ಎಬ್ಸಿ ಸಾಕಿ ಸಲುವಿ ತಂದು ಇಲ್ಲಿ ಈ ಥರ ಮತ್ತೆ ಡಿಪಾರ್ಟ್ಮೆಂಟ್ನಾಗ ಕಡಿತಾರಂದ್ರೆ.
ಹಾ, ನೀನಾಡಿ ಗಿಡನ ನಡ್ದಾಗಿದ್ದೆ ಅವನಿಗೆ ಕೊಟ್ಟರು ನಡೀತೈತಲ್ಲ ನನಗೆ.
ಇವೆಲ್ಲ ಬುಡ ಕಡ್ದವಲ್ಲ ದೊಡ್ಡಣ್ಣನ ಹತ್ರ ಇರೋವು.
ಹಾಂ, ಬುಡ ಬುಡ ಕಡ್ದು.
ಇಲ್ಲ, ಇವು ಅರ್ಧ ಕೊಡ್ಗ್ಯಾರೆ, ಅರ್ಧ ಬುಡಕದಾರೆ.
ಹ್ಞೂ
ಇತ್ತಕ್ಕಿದ್ದ ಬುಡಕದಾರ ನೋಡು,
ಹ್ಞೂ
ಅವು ಅಷ್ಟು ಕೊಡ್ಗ್ಯಾರೆ.
ಹ್ಞೂ
ಚಿಕ್ಕಿಲಿಕ
ಅಲ್ಲಿ ಹಚ್ಚಿದೆ ಒಂದು.
ಚೆಕ್ ಮಾಡಿಡ್ಬೇಕು.
ಸಾಕಿಲ್ಲಿ ಎಂಡ್ ಮಾಡಮ್ಮ. ಅಲ್ಲ, ಇಷ್ಟೆಲ್ಲ ಗಿಡನ ಹಾಳು ಮಾಡ್ಯಾರಲ್ಲ. ನಾವು ನೋಡಿದ್ದು ಒಂದೇ ಒಂದು ಕಾಲು ಎಕರೆ ಜಾಗದಾಗೆ, ಕಾಲು ಎಕರೆ ಜಾಗದಾಗೆ ಇಡೀ ಕಾಡಾಗ ಎಷ್ಟು ಬಿಟ್ಟಿರ್ಬೋದು ಇವರು.
ಕಾಲಕ್ಕೆ ಜಾಗದಾಗ
ಲೀಡರ್ ಹೆಂಗ್ ಕೆಲಸ ಮಾಡ್ಯಾನ.
ಹೌದು, ಅವು ಅವದವಲ್ಲ, ಅವು ಕೊಟ್ಟೆ ಒಡೆದು.